ನೋಡಿ, ನಮ್ಮದು ಕನ್ನಡದ ಅಸ್ಮಿತೆ. ಅವರ ಭಾಷೆ ಅವರದ್ದು, ನಮ್ಮ ಭಾಷೆ ನಮ್ಮದು. ಯಾರಿಗೂ ಕೂಡ ಇನ್ನೊಬ್ಬರನ್ನು ನಿಂದಿಸುವ ಅಧಿಕಾರ ನಮ್ಮ ಸಂವಿಧಾನ ಕೊಟ್ಟಿಲ್ಲ. ಯಾವುದು ಯಾವುದರಿಂದ ಬಂದಿದೆ, ಯಾರು ಯಾರು ಹುಟ್ಟಿದ್ದಾರೆ, ಯಾರಿಂದ ಯಾರು ಬಂದಿದ್ದಾರೆ, ಇವೆಲ್ಲ ಪ್ರಶ್ನೆ ಮಾಡೋದು ಇದೆಲ್ಲ. ನೀವು, ನಾನು ಒಂದೇ ಮಾತಿನಲ್ಲಿ ಹೇಳೋದಾದರೆ, ನೀವೆಲ್ಲರೂ ಕೂಡ ಸಿನಿಮಾದವರು. ನೀವು ಜನರಿಗೆ ಮನೋರಂಜನೆ ಕೊಡಬೇಕು, ಇಲ್ಲ ಒಂದು ಯಾವುದೋ ಒಂದು ರೀತಿಯಲ್ಲಿ ನೀತಿ ಸಿದ್ಧಾಂತಗಳನ್ನು ನೀವು ಅವರಿಗೆ ಪ್ರದರ್ಶನ ಮಾಡಿ ತೋರಿಸ್ಬೇಕು. ಆ ರೀತಿ ಜನರಿಗೆ ಉತ್ತಮವಾದ ಒಂದು ಬದುಕಿನಲ್ಲಿ ಜೋಡಿಸ್ಕೊಳ್ಬಹುದಾದ ವಿಚಾರಗಳನ್ನು ತಿಳಿಸ್ಬೇಕು. ಆದರೆ ನೀವೇ ಕಾಂಟ್ರವರ್ಸಿ ಮಾಡಿ ಜನರನ್ನು ದಾರಿ ತಪ್ಪಿಸಿ ಈ ರೀತಿ ಮಾಡ್ತಕ್ಕಂಥದ್ದು ಇದು ನಿಮಗೆ ಸರಿಯಾದ ಕ್ರಮ ಅಲ್ಲ. ಅದರಿಂದ ಜನ ಜನ ಆಕ್ರೋಶಗೊಂಡ್ರೆ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅನ್ನೋದನ್ನು ನೋಡ್ರಿ. ನಾನು ಅವರನ್ನು ರಿಕ್ವೆಸ್ಟ್ ಮಾಡಲ್ಲ, ನೀವು ಏನೋ ಕ್ಷಮೆ ಯಾಚನೆ ಮಾಡಿ ಕ್ಷಮೆ ಯಾಚನೆ ಮಾಡಿ. ನಿನ್ನ ಯೋಗ್ಯತೆ ಇದ್ದರೆ, ನಿನಗೆ ಗೌರವ ಇನ್ನೊಂದು ಭಾಷೆಯ ಮೇಲೆ ಇದ್ದರೆ ತಕ್ಷಣ ಕೇಳಿ. ಇಲ್ಲ ಅಂತಂದರೆ ಜನ ನಿಮ್ಮನ್ನು ಬಿಡೋದಿಲ್ಲ, ಬುದ್ಧಿ ಕಲಿಸ್ತಾರೆ.